ನಮ್ಮ ಉದ್ದೇಶ ಇಷ್ಟೇ, ಏನು 13 ವರ್ಷ ಆಯಿತು ನಮ್ಮ ಸೌಜನ್ಯ ಹೆಣ್ಣು ಮಗಳು ಅತ್ಯಾಚಾರ ಕೊಲೆಯಾಗಿ. ಎಲ್ಲರೂ ಸ್ವಾಭಿಮಾನದಲ್ಲಿ ತಮ್ಮ ತಮ್ಮ ಸ್ವಂತ ಖರ್ಚಲ್ಲಿ ತಮ್ಮ ತಮ್ಮ ಗಾಡಿಗಳು ಎತ್ಕೊಂಡು ನಾವು ಸೌಜನ್ಯ ನ್ಯಾಯ ಕೊಡಿಸ್ಲೇಬೇಕಂತೇಳಿ ಒಂದು ಪಣ ತೊಟ್ಟಿಲ್ಲಿ ಬಂದಿದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು. ಇವತ್ತೇನು ನಾವು ಬೆಂಗಳೂರಿಂದ ಧರ್ಮಸ್ಥಳ ಕಡೆ ಯಾತ್ರೆ ಬಂದಿದ್ದೀವಿ. ವಿಚಾರ ಇಷ್ಟೇ, ಇವತ್ತು ಕನ್ನಡ ನಾಡಿನ ಎಲ್ಲ ಕರ್ನಾಟಕದ ಕನ್ನಡ ಸಂಘಟನೆ ಒಕ್ಕೂಟ ರಾಜ್ಯಾಧ್ಯಕ್ಷರುಗಳು, ದಲಿತ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರುಗಳು, ಮಹಿಳಾ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷರು, ಎಲ್ಲ ಕಾರ್ಮಿಕ ಸಂಘಟನೆ ರಾಜ್ಯಾಧ್ಯಕ್ಷರು ಒಟ್ಟಾರೆ ನಾವು ಬಂದಿದ್ದೀವಿ ಇವತ್ತು ಒಂದು ಧರ್ಮಸ್ಥಳ ಚಲೋ ಅಂತ. ನಮ್ಮ ಉದ್ದೇಶ ಇಷ್ಟೇ, ಏನು 13 ವರ್ಷ ಆಯಿತು ನಮ್ಮ ಸೌಜನ್ಯ ಹೆಣ್ಣು ಮಗಳು ಅತ್ಯಾಚಾರ ಕೊಲೆಯಾಗಿ. 13 ವರ್ಷ ಆದರೂ ಕೂಡ ಇಲ್ಲೂ ತನಕನೂ ನ್ಯಾಯ ಸಿಕ್ಕಿಲ್ಲ. SIT ತನಿಖೆ ಆಯಿತು, CBI ತನಿಖೆ ಆಯಿತು, ಇಷ್ಟೆಲ್ಲ ಆದರೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದರೆ ಅಲ್ಲಿಗೆ ಆ ಕೊಲೆ ಮಾಡಿದವ್ರು ಯಾರು ನಮ್ಗೆ ಬೇಕಲ್ವಾ? ಸೊ ಆ ನಿಟ್ಟಲ್ಲಿ ಇವತ್ತು ನಾವೆಲ್ಲ ಸಂಘಟನೆ ಮುಖಂಡರು ಇವತ್ತು ಇನ್ಮೇಲಾದರೂ ಸೌಜನ್ಯ ನ್ಯಾಯ ಸಿಗಲಿ ಅಂತ ಹೇಳ್ಬಿಟ್ಟು ಒಂದು ಎಲ್ಲ ಒಂದು ಕುಂತು ಮಾತಾಡಿ ಧರ್ಮಸ್ಥಳ ಚಲೋ ಬಂದಿದ್ದೀವಿ. ನಮ್ಮ ಉದ್ದೇಶ ಅಷ್ಟೇ, ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ಸ್ಪೆಷಲ್ ಸ್ಕ್ವಾಡ್ನ ಹಾಕ್ಬಿಟ್ಟು CBI ತನಿಖೆ ಮಾಡ್ತಿರೋ, SIT ತನಿಖೆ ಮಾಡ್ತಿರೋ, ದಯವಿಟ್ಟು ಸೌಜನ್ಯ ಕೊಲೆನ ಮರು ತನಿಖೆ ಮಾಡಿ ಯಾರು ತಪ್ಪು ಮಾಡೋರು ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ನಮ್ಮ ಹರಿರಾಮ್ ಹೈಕೋರ್ಟ್ ವಕೀಲರು ಸೌಜನ್ಯ ಕೊಲೆ ಆಲ್ರೆಡಿ ಇನ್ವೆಸ್ಟಿಗೇಷನ್ ಮುಗ್ದಿರೋದ್ರಿಂದ ಮತ್ತೆ ಅದಕ್ಕೆ ಹೈಕೋರ್ಟಲ್ಲಿ ಒಂದು ಅಪೀಲ್ ಹಾಕಿ ಮರು ತನಿಖೆಗೆ ಆದೇಶ ಮಾಡಿಕೊಂಡು ಇನ್ಮೇಲಾದ್ರು ಆ ಒಂದು ತನಿಖೆ ಮಾಡ್ಬೇಕಂತೇಳಿ ಪಣ ತೊಟ್ಟಿದ್ದೀವಿ. ಮತ್ತು ಎಲ್ಲ ಕನ್ನಡದ ಬಂಧುಗಳು ಬಂದಿದ್ರೆ ಬಂಧುಗಳೇ, ನಮ್ಮ ಉದ್ದೇಶ ಅಷ್ಟೇ, ಇವತ್ತು ಶಾಂತಿ ರೀತಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ನಾವು ಶಾಂತಿ ರೀತಿಯಲ್ಲಿ ಇವತ್ತು ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬೆಂಗಳೂರು ಸಿಟಿಯಲ್ಲಿ ಲಕ್ಷಾಂತರ ಜನ ಸೇರಿಸಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಕ್ಕೆ ನಾವು ಕೇಳ್ಕೊಳ್ತೀವಿ ಒಂದು. ಮತ್ತೆ ಇವತ್ತು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ದಬ್ಬಳಿಕೆ ಇದೆ, ಕೂಡಲೇ ಒಂದು ಸ್ಪೆಷಲ್ ಸ್ಕ್ವಾಡ್ನ ಮಾಡಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಕೊಡ್ಬೇಕಂತೇಳಿ ತಮ್ಮ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ಆಯ್ತಾ? ಹಾಗಾಗ್ಬಿಟ್ಟು ದಯವಿಟ್ಟು ಇವತ್ತೇನು ನಾವೆಲ್ಲ ಬಂದೀವಿ, ಎಲ್ಲ ರಾಜ್ಯಾಧ್ಯಕ್ಷರು ನಾವೆಲ್ಲ ಒಂದು, ಇದು ಒಂದು ಸ್ವಾಭಿಮಾನದ ಹೋರಾಟ, ಯಾವುದೇ ಒಂದು ಸಂಘಟನೆ ಹೋರಾಟ ಅಲ್ಲ. ಎಲ್ಲರೂ ಸ್ವಾಭಿಮಾನದಲ್ಲಿ ತಮ್ಮ ತಮ್ಮ ಸ್ವಂತ ಖರ್ಚಲ್ಲಿ ತಮ್ಮ ತಮ್ಮ ಗಾಡಿಗಳು ಎತ್ಕೊಂಡು ನಾವು ಸೌಜನ್ಯ ನ್ಯಾಯ ಕೊಡಿಸ್ಲೇಬೇಕಂತೇಳಿ ಒಂದು ಪಣ ತೊಟ್ಟಿಲ್ಲಿ ಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನನಗೆ ಸಂಪೂರ್ಣವಾಗಿ ಏನು ಧರ್ಮಸ್ಥಳದ ಪೊಲೀಸ್ ಠಾಣೆಯ ಎಲ್ಲ ಸಿಬ್ಬಂದಿಗಳು ಸಂಪೂರ್ಣ ನಮಗೆ ಸಪೋರ್ಟ್ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ, ಅವರು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದು ನಮ್ಮ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯ, ನಮ್ಮ ದೇಶನ ನಾವು ಪಡ್ಕೋಬೇಕನ್ನೋ ಹೋರಾಟ ಮಾಡೇ ಪಡ್ಕೊಂಡಿರೋದು. ಹಾಗಾಗಿ ಖಂಡಿತವಾಗ್ಲೂ ಸೌಜನ್ಯ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಈ ಒಂದು ಹೋರಾಟ ಸಕ್ಸಸ್ ಆಗೇ ಆಗುತ್ತೆ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಆಯ್ತಾ? ನ್ಯಾಯ ಸಿಗೋ ತನಕನೂ ಇಲ್ಲಿರ್ತಕ್ಕಂಥ ಎಲ್ಲ ರಾಜ್ಯ ಮುಖಂಡರು ನಾವು ಬೆಂಗಳೂರಿಂದ ಡೆಲ್ಲಿ ಹೋಗಕ್ಕೂ ತಯಾರಾಗಿದ್ದೀವಿ. ಸೌಜನ್ಯ ನ್ಯಾಯ ಸಿಗಲೇಬೇಕು.